Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು blackmagic ವಾಮಾಚಾರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ತುಂಬಾ ಜನಕ್ಕೆ ಗೊತ್ತಿರುತ್ತೆ, blackmagic ಅನ್ನೋದು ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಅದು ಯಾವ ರೀತಿ ಅಂದ್ರೆ, ನಾವು ಹೊಸದಾಗಿ ಮನೆ ಕಟ್ಟಿರ್ತೀರಿ, ಮನೆ ಕಟ್ಟಿ ಒಂದ್ ತಿಂಗಳಾಗಿರೋದಿಲ್ಲ, ಅಷ್ಟು ಬೇಗ ಮನೇಲಿರೋ ಪ್ರತಿಯೊಬ್ಬರಿಗೂ ಮೈ ಹುಷಾರಿಲ್ದಿರ ಜ್ವರ, ಫೀವರ್ ಈ ರೀತಿ ಎಲ್ಲ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಆಮೇಲೆ ನಾವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಿ, ಇಲ್ಲ ನಮಗೊಂದು ಪ್ರಮೋಷನ್ ಸಿಕ್ಕಿರುತ್ತೆ. ನಮಗೆ ಪ್ರಮೋಷನ್ ಸಿಕ್ಕಿ ನಮ್ಮ ಫ್ರೆಂಡ್ಸ್ಗೆ ಪಾರ್ಟಿ ಕೊಟ್ಟಿರ್ತೀರಿ, ನಮ್ಮ ಮನೇಲಿರೋ ಅಕ್ಕಪಕ್ಕದ ನೈಬರ್ಸ್ಗೆ ಸ್ವೀಟ್ ಕೊಟ್ಟಿರ್ತೀರಿ. ಸ್ವಲ್ಪ ದಿವಸದಲ್ಲೇ ನಮಗೂ ನಮ್ಮ ಮ್ಯಾನೇಜರ್ಗ HR ಗೆ ತುಂಬಾ ಒಂದು ದೊಡ್ಡ ಗಲಾಟೆ ಆಗಿರುತ್ತೆ. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಈ blackmagic ಅನ್ನೋದು ತುಂಬಾ ಕಾಮನ್. ಈ ವಿಚಾರದಲ್ಲಿ ಅಂತಿಲ್ಲ, ಪ್ರತಿ ಒಂದು ವಿಚಾರದಲ್ಲಿ ಈ blackmagic, ಈ ವಾಮಾಚಾರ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ. ಇದ್ರಾಗೆ ತುಂಬಾ ಹೇಳ್ತಾ ಹೋಗ್ಬೋದು. ಈ ರೀತಿ ನಿಮ್ಗೆ ಏನಾದ್ರು ನಿಮ್ ಮೈಂಡಿಗೆ ಅನಿಸ್ತಾ ಇದ್ದೆ ಈ ರೀತಿ blackmagic ಆಗಿದೆ ಅಂತ, ನನ್ನ ಸಜೆಷನು ನೀವು ಪ್ರಶ್ನಾಶಾಸ್ತ್ರ ಹಾಕಿ ಕೇಳ್ಕೊಳ್ಳಿ. ನಾನು ಬಂದು KP ಜ್ಯೋತಿಷ್ಯರು, ನಾನು ಬಂದು KP ಜ್ಯೋತಿಷ್ಯ ಕಲ್ತಿದ್ದೀನಿ, ಅದ್ರ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ blackmagic matamantra ಆಗಿದೆ ಅಂತ ಯಾವ ರೀತಿ ತಿಳ್ಕೊಬೋದಂತೆ, ಫಸ್ಟ್ ನಾನು ನಮ್ಮ ಹತ್ರ ಇರೋ ವೆಬ್ಸೈಟ್ ಆ್ಯಪ್ ಮುಖಾಂತರ ಪ್ರಶ್ನಾಶಾಸ್ತ್ರ ಅಂತ ಇರುತ್ತೆ, ಪ್ರಶ್ನಾಶಾಸ್ತ್ರ ಮುಖಾಂತರ ನಾವು ನೋಡಿ ಹೇಳ್ತೀವಿ. ಅದ್ ಯಾವ ರೀತಿ ಅಂದ್ರೆ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನೆ ದೇವ್ರು ನೆನ್ಸ್ಕೊಬೇಕು. ನಿಮ್ಮ ಮನೆ ದೇವ್ರು ನೆನ್ಸ್ಕೊಂಡು ನಾನು ನಿಮಗೆ ಒಂದು ನಂಬರ್ ಹೇಳ್ತೀನಿ. 1ರಿಂದ 249 ಹೊರಗಡೆ ಒಂದು ಸಂಖ್ಯೆ ಹೇಳಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೀವು ಇದ್ಕೊಂಡು ಯಾವ್ದಾದ್ರು ಒಂದು ನಂಬರು 1ರಿಂದ 249 ಹೊರಗಡೆ ಒಂದು ಸಂಖ್ಯೆ ಹೇಳ್ಬೇಕು. ಅದ್ರ ಪ್ರಕಾರ ನಾನು ನೀವು ಕೇಳಿರೋ ಪ್ರಶ್ನೆಶಾಸ್ತ್ರ ಪ್ರಕಾರ ಒಂದು ಜಾತಕ ಚಾರ್ಟ್ ಬರುತ್ತೆ, ಅದ್ರಲ್ಲಿ ಗೊತ್ತಾಗುತ್ತೆ. ಅದ್ರಲ್ಲಿ ನಿಮ್ಗೆ ಏನಾದ್ರು 8ನೇ ಮನೆಯಲ್ಲಿ 8ನೇ ಮನೆ ಕಸ್ಪಲ್ ಲಿಂಕ್ ಇರುತ್ತೆ, ಕಸ್ಪಲ್ ಲಿಂಕ್ ನಾವು ಅದನ್ನ ನೋಡ್ತೀವಿ, ಅದು ಜ್ಯೋತಿಷ್ಯ ಕಲ್ತಿದ್ದೆ ಗೊತ್ತಾಗುತ್ತೆ. ಆ ರೀತಿ 8ನೇ ಮನೇಲಿ ಏನಾದ್ರು ಗ್ರಹಗಳೇನಾದ್ರು, ಅದು ಯಾವುದೇ ಗ್ರಹ ಬಂದಿರ್ಬೋದು, ರಾಹು ಆದ್ರೂ ಬಂದಿರ್ಬೋದು, ಶುಕ್ರ ಆದ್ರೂ ಬಂದಿರ್ಬೋದು, ಆ 8ನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು 8ನೇ ಮನೆ 12ನೇ ಮನೆ ಬಂದಿದ್ರೆ ಖಂಡಿತ ನಿಮಗೆ blackmagic matamantra ಆಗಿದೆ ಅಂತ ಅರ್ಥ. ಸರಿ, ಓಕೆ, ಇದು ಯಾರು ಮಾಡಿದ್ರೆ ಅಂತ ತಿಳ್ಕೊಂಬೋದಂದ್ರೆ ಖಂಡಿತ ತಿಳ್ಕೊಬೋದು. ಅದು ಗಂಡಸರು ಮಾಡಿದಾರ ಹೆಂಗಸರು ಮಾಡಿದಾರ ತಿಳ್ಕೊಬೋದು. ನೆಕ್ಸ್ಟ್ ಯಾವ ಜಾಗದಲ್ಲಿ ಸಪೋಸ್ ರಿಲೇಟಿವ್ಸ್ ಕಾಮನ್ ಆಗಿ ಏನ್ ಮಾಡ್ತಾರೆ, ರಿಲೇಟಿವ್ಸ್ ಮಾಡೇ ಮಾಡ್ತಾರೆ, ಬಟ್ ಅಲ್ಲಿ 4ನೇ ಮನೆ ಅಂತ ಇದ್ದೆ ಖಂಡಿತ ಫ್ಯಾಮಿಲಿ ರಿಲೇಟಿವ್ಸ್ ಮಾಡಿರ್ತಾರೆ. 3ನೇ ಮನೆ ಅಂದ್ರೆ brother, sister, cousin, neighbour, colleague ಇವರಿಂದ ಆಗಿರುತ್ತೆ. 7ನೇ ಮನೆ ಅಂದ್ರೆ ಕಸ್ಟಮರು, ಜನಗಳು, ಸೊಸೈಟಿ ಇವೆಲ್ಲ ಆಗಿರುತ್ತೆ. ಈ ರೀತಿ ಒಂದೊಂದಕ್ಕೆ ಒಂದೊಂದ್ ಇರುತ್ತೆ. ಆರನೇ ಮನೆ ಬಂದ್ಬಿಟ್ಟೆ ನಾವು ಕೆಲಸ ಮಾಡೋ ಜಾಗದಲ್ಲಿ ಇರುತ್ತೆ. ಸೊ ಯಾರಿಂದ blackmagic ಆಗೈತೆ ಅಂತ ತಿಳ್ಕೊಬೋದು. ಅವ್ರ ಹೆಸರೆಲ್ಲ ಹೇಳಕ್ ಆಗೋದಿಲ್ಲ, ಹೆಸರು ಹೇಳಕ ಸಾಧ್ಯನೇ ಇಲ್ಲ. ಬಟ್ blackmagic ಆಗಿದೆಯಾ ಇಲ್ಲ, ಅವ್ರ ಗನ್ಸ ಹೆಂಗ್ಸ, ಯಾರಿಂದ ಆಗಿದೆ ಅಂತ ತಿಳ್ಕೊಬೋದು. ನಿಮ್ಗೇನಾದ್ರು ಆ ರೀತಿ ಡೌಟ್ ಇದ್ದೆ ಪ್ರಶ್ನಾಶಾಸ್ತ್ರ ಹಾಕಿ ತಿಳ್ಕೊಂಬೋದಾಗುತ್ತೆ ಮೇನ್. ಸರಿ, ಓಕೆ, ಪ್ರಶ್ನಾಶಾಸ್ತ್ರ ಬಿಟ್ಬಿಟ್ಟು ಏನ್ ರೆಮಿಡೀಸ್ ಮಾಡಿದೆ ಈ blackmagic ಎಲ್ಲ ಕ್ಯೂರ್ ಆಗುತ್ತಂದ್ರೆ, ನನ್ನ ಫಸ್ಟ್ ಸಜೆಷನ್ ಬಂದ್ಬಿಟ್ಟು ಎಳ್ಳೆಣ್ಣೆ. ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲ ಅಂಗಡಿಯಲ್ಲಿ, ಶಾಪಲ್ಲಿ, ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತೆ ಎಳ್ಳೆಣ್ಣೆ. ಈ ಎಳ್ಳೆಣ್ಣೆ ಏನ್ ಮಾಡ್ಬೇಕಂದ್ರೆ, ಶನಿವಾರ ದಿವಸ ಗ್ಯಾಪ್ಕ ಇಟ್ಕೊಳ್ಳಿ. ಕಂಟಿನ್ಯೂ ಆಗಿ ಒಂದು 9 ವಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹೇಳ್ತೀನಿ, ಗ್ಯಾಪ್ಕ ಇಟ್ಕೊಳ್ಳಿ. ಅಂಗಡಿಯಲ್ಲಿ, ಗದಿಗೆ ಅಂಗಡಿಯಲ್ಲಿ, ಸೂಪರ್ ಮಾರ್ಕೆಟ್ ಅಲ್ಲಿ, ನೀವು ಡೈಲಿ ಹೋಗೋ ನಿಮ್ಮ ಮನೆ ಹತ್ರ ಯಾವುದೋ ಒಂದು ಅಂಗಡಿಲಿ ಖಂಡಿತ ಎಳ್ಳೆಣ್ಣೆ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಬ್ಲಾಕ್ ಸಿಸಿಮಿ ಆಯಿಲ್ ಅಂತಾರೆ. ಎಳ್ಳು ಇರುತ್ತಲ್ಲ, ಬ್ಲಾಕ್ ಎಳ್ಳು, ಅದ್ರಲ್ಲಿ ಮಾಡಿರೋ ಎಳ್ಳೆಣ್ಣೆ. ಇದನ್ನ ತಕೊಂಡ್ ಬಂದು ಏನ್ ಮಾಡ್ತೀರಂದ್ರೆ, ಶನಿವಾರ ಬೆಳಿಗ್ಗೆ ಬಂದು ಈ ಆಯಿಲ್ ಓಪನ್ ಮಾಡಿ ನೀವು ಫುಲ್ಲು ಟಾಪ್ ಟು ಬಾಟಮ್, ತಲೆಗೆ ಬೇಕಾಗಿಲ್ಲ ಬಿಡಿ, ನಿಮ್ಮ ಮೈಗೆ ಪೂರ್ತಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ನೀವೇ ಮಾಡ್ಕೊಬೋದು, ಇಲ್ಲ ಅಂದ್ರೆ ನಿಮ್ಮಲ್ಲಿ ಯಾರು ಇರ್ತಾರಲ್ಲ, ನಿಮ್ಮ ತಾಯಿ, ತಂದೆ, ಬ್ರದರ್, ಸಿಸ್ಟರ್, ಹೆಂಡತಿ, ಹಸ್ಬೆಂಡ್ ಯಾರೋ ಒಬ್ರು ಇರ್ತಾರಲ್ಲ, ಎಳ್ಳೆಣ್ಣೆ ತಕೊಬಂದು ಫುಲ್ಲು ಶನಿವಾರ ಶನಿವಾರ ಒಂದು ಬಾಟ್ಲ್ ತಕೊಬಂದು ಇಟ್ಕೊಳ್ಳಿ. 9 ವಾರ ಯೂಸ್ ಮಾಡಿ. 9 ಶನಿವಾರ ನಿಮ್ಮ ಬಾಡಿಗೆ ಟಾಪ್ ಟು ಬಾಟಮ್ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ನಿಂತ್ಕೊಳ್ಳಿ. ಮಸಾಜ್ ಮಾಡಿದಾದ್ಮೇಲೆ ಅರ್ಧ ಗಂಟೆ ನಿಂತ್ಕೊಳ್ಳಿ. ಸಪೋಸ್ ಇಲ್ಲ ನಾವು ಸಿಟಿಯಲ್ಲಿ ಇದ್ದೀರಿ, ಬಿಸಿಲು ನಿಂತ್ಕೊಳಕ್ ಚಾನ್ಸಸ್ ಇಲ್ಲ ಅಂದ್ರೆ ಓಕೆ, ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿದಾದ್ಮೇಲೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಇದೇ ಎಳ್ಳೆಣ್ಣೆನ ಕೊಟ್ಬಿಟ್ಟು ಬರ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಎಳ್ಳೆಣ್ಣೆಲಿ ಮಸಾಜ್ ಮಾಡಿದಾದ್ಮೇಲೆ ಏನ್ ಮಾಡ್ತೀರ ಅಂದ್ರೆ, ಪ್ರತಿ ಶನಿವಾರ ಹನುಮಾನ್ ಟೆಂಪಲ್ ಹೋಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ಸುಮ್ಮನೆ ನಿಮ್ ಕೈಲಾಗದೆ ಪೂಜೆ ಮಾಡಿ ಅರ್ಚನೆ ಮಾಡಿಸಿ, ಏನಿಲ್ಲ ಅಂದ್ರೆ ಹೋಗಿ ನಮಸ್ಕಾರ ಹಾಕೊಂಡು ದೇವ್ರನ್ನ ಬೇಡ್ಕೊಂಡು ಅರ್ಚನೆ ಮಾಡಿಸ್ಕೊಂಡು, ಇಲ್ಲ ನಾರ್ಮಲ್ ಆಗಿ ಪೂಜೆ ಮಾಡಿಸ್ಕೊಂಡು ಮಿನಿಮಮ್ ದೇವಸ್ಥಾನದಲ್ಲಿ ಮಿನಿಮಮ್ 30 ನಿಮಿಷ, ಅರ್ಧ ಗಂಟೆ, ಹಾಫ್ ಅನ್ ಅವರ್, 30 ನಿಮಿಷ, ಅರ್ಧ ಗಂಟೆ, ಹಾಫ್ ಅನ್ ಅವರು ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದು ಬರಬೇಕು. ಜ್ಞಾಪಕ ಇಟ್ಕೊಳ್ಳಿ, ಇದು ಫಸ್ಟ್ ರೆಮಿಡಿ. ಇದು ಮಾಡದೆ ಖಂಡಿತ ಖಂಡಿತ ಒಂದು 9 ವಾರ, 9 ವಾರ ಇದು ಮಾಡದೆ ಖಂಡಿತ ನಿಮ್ಗಿರೋ ಈ blackmagic ಮಾಟ ಮಾತ್ರ ಯಾರು ಏನ್ ಮಾಡಿದ್ರು ಎಲ್ಲ ಕ್ಯೂರ್ ಆಗ್ಬಿಡುತ್ತೆ. ಸೆಕೆಂಡ್ ಇಂಪಾರ್ಟೆಂಟ್ ವಿಚಾರ ಬಂದು ಎಲ್ರಿಗೂ ಗೊತ್ತಿರುತ್ತೆ, ಲೆಮನ್.
ಸೊ ನಿಂಬೆಹಣ್ಣು, ಲೆಮನ್, ಇದು ಕೂಡ ಸೇಮ್. ಶನಿವಾರ ಶನಿವಾರ ಏನ್ ಮಾಡ್ತೀರಾ ಅಂದ್ರೆ, ನಿಂಬೆಹಣ್ಣು ತಕೊಂಡು ಎಡಗಡೆ ಒಂದು 3 ಸುತ್ತು, ನಿಮಗೆ ಬಲಗಡೆ ಒಂದು 3 ಸುತ್ತು, ಕೆಳಗಡೆಯಿಂದ ಸಾರಿ ಮೇಲ್ಗಡೆಯಿಂದ ಈ ತಲೆಯಿಂದ ನಿಮ್ಮ ಪಾದವರೆಗೂ ಒಂದು 9 ಬಾರಿ. ಅರ್ಥ ಮಾಡ್ಕೊಳ್ಳಿ, ಮತ್ತೆ ಮನ್ಸು ಹೇಳ್ತೀನಿ. ಎಡಗಡೆ ಒಂದು 3 ಸುತ್ತು, ಬಲಗಡೆ ಒಂದು 3 ಸುತ್ತು, ತಲೆಯಿಂದ ಪಾದದವರೆಗೂ ಒಂದು 9 ಬಾರಿ ಈ ತರ ನಿಮಗೆ ದೃಷ್ಟಿ ತೆಗಿಬೇಕು. ನಿಮಗೆ ನಿಮ್ಮ ಮನೆಗೆ, ನಿಮಗೂ ತೆಗಿಬೇಕು, ನಿಮ್ಮ ಮನೆಗೂ ತೆಗಿಬೇಕು. ಈ ನಿಂಬೆನಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ನೀವು ವಿಲೇಜಲ್ಲಿ ಇದ್ರೆ ಆ ಇರುತ್ತಲ್ವ, ಈ 4 ರೋಡ್ ಕನ್ವರ್ಟ್ ಆಗೋ ಇರುತ್ತಲ್ವ, ಈ 4 ದಾರಿ ಮಿಕ್ಸ್ ಆಗೋ ಜಾಗದಲ್ಲಿ ತುಳಿದ್ಬಿಟ್ಟು ಬಂದ್ಬಿಡಿ. ಇಲ್ಲ ನಮಗೆ ಆ ರೀತಿ ಆಪ್ಷನ್ ಇಲ್ಲ, ನಾವು ಸಿಟಿಲಿ ಇದ್ದೀರಿ, ನಮ್ಮಲ್ಲಿ ಇದ್ದೇನು ಆ ರೀತಿ ಪಾಸಿಬಲ್ ಇಲ್ಲ ಅಂದ್ರೆ ಏನು ನಾರ್ಮಲಿ ಸ್ಟವ್ ಇರುತ್ತಲ್ಲ, ಪ್ರತಿಯೊಬ್ಬರ ಮನೆಗೂ ಸ್ಟವ್ ಇರುತ್ತೆ. ಸ್ಟವ್ ಅಲ್ಲಿ ಇದನ್ನ ಸುಟ್ಟಾಕ್ಬಿಡಿ. ಸುಡ್ತಾ ಸುಡ್ತಾ ನಿಮ್ಗೆ ಗೊತ್ತಾಗುತ್ತೆ, ಅದು ಸೌಂಡ್ ಬರುತ್ತೆ, ಟಪ್ ಟಪ್ ಅಂತ ಸೌಂಡ್ ಬಂದೇ ಬರುತ್ತೆ. ನಿಂಬೆಹಣ್ಣು ತಕೊಂಡು ದಿಷ್ಟಿ ಹಾಕ್ಬಿಟ್ಟು ನಿಮಗೆ ನಿಮ್ಮ ಮನೆಗೆ ಇದನ್ನ ಸುಟ್ಟಾಕ್ಬಿಟ್ಟು ಎತ್ಕೊಂಡೋಗಿ ಚರಂಡಿ ಮೋರಿಲಿ ಎತ್ಕೊಂಡೋಗಿ ಬಿಸಾಕ್ಬಿಡಿ. ಇದು ಕಂಪಲ್ಸರಿ ಮಾಡ್ಬೇಕಾಗುತ್ತೆ, ಸೆಕೆಂಡ್ ಆಪ್ಷನ್. ಸೊ ಮೂರನೇ ಆಪ್ಷನ್ ಬಂದ್ಬಿಟ್ಟು ನದಿ ಸ್ನಾನ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನೀವು ಎಕ್ಸಾಂಪಲ್ ಎಲ್ಲಾದ್ರೂ ನದಿಗೆ ಹೋಗಿರ್ತೀರಾ, ಇವಾಗ ಒಂದು ಧರ್ಮಸ್ಥಳ ಹೋಗಿರ್ತೀರಾ, ಕುಕ್ಕೆ ಹೋಗಿರ್ತೀರಾ, ಎಲ್ಲ ಹೋಗಿರ್ತೀರಾ, ಅಲ್ಲಿ ನದಿಯಿಂದ ನೀರಿರುತ್ತಲ್ಲ, ಆ ನೀರಲ್ಲಿ ಸ್ನಾನ ಮಾಡೋದು ತುಂಬಾ ಇಂಪಾರ್ಟೆಂಟು. ಅಲ್ಲಿಂದ ನೀರು ಬಾಟ್ಲಿ ತಕೊಂಡ್ ಬಂದಿದೆ, ಪ್ರತಿ ಶನಿವಾರ ಅದನ್ನ ತೀರ್ಥ ಇರುತ್ತಲ್ವಾ, ಅಲ್ಲಿಂದ ತಂದಿರೋ ಆ ನೀರ್ ಎತ್ಕೊಂಡು ತಲೆ ಮೇಲೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಮಾಡ್ತಾ ಹೋಗಿ. ಆಮೇಲೆ ಪ್ರತಿ ಮಂಗಳವಾರ ಪ್ರತಿ ಶನಿವಾರ ಎಲ್ರಿಗೂ ಗೊತ್ತಿರುತ್ತೆ ಕಲ್ಲುಪ್ಪು. ಕಲ್ಲುಪ್ಪು ತಕೊಂಡು ಸೇಮ್ ನಿಮಗೆ ದಿಷ್ಟಿ ತೆಗೆದ್ಬಿಟ್ಟು ಎಡಗಡೆ ಒಂದು 3 ಸುತ್ತು, ಬಲಗಡೆ ಒಂದು 3 ಸುತ್ತು ದಿಷ್ಟಿ ತೆಗೆದ್ಬಿಟ್ಟು ನಿಮಗೂ ತೆಗಿಬೇಕು, ನಿಮ್ಮ ಮನೇಲಿರೋರ್ಗೂ ತೆಗಿಬೇಕು, ನಿಮ್ಮ ಮನೆ ಹೊರಗಡೆ ಹಾಲು, ಕಿಚನು, ರೂಮು, ಮತ್ತೆ ನಿಮ್ಮ ಮನೆ ಆಚೆಗಡೆ ಬಂದು ಅಲ್ಲಿ ಡೋರ್ ಇರುತ್ತಲ್ಲ ಬಾಗಿಲು ಮುಂದೆ, ಅಲ್ಲಿ ಕೂಡ ತೆಗಿಬೇಕು. ತೆಗೆದ್ಬಿಟ್ಟು ಎತ್ಕೊಂಡೋಗಿ ಸೊ ರೆಸ್ಟ್ ರೂಮ್ ಇರುತ್ತಲ್ಲ, ರೆಸ್ಟ್ ರೂಮ್ ಟಾಯ್ಲೆಟ್ ಎತ್ಕೊಂಡೋಗಿ ಹಾಕ್ಬಿಡಿ. ಆ ರೀತಿ ಮಾಡಿ. ಡೈಲಿ ಹನುಮಾನ್ ಚಾಲೀಸ ಕೇಳೋದು ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಹನುಮಾನ್ ಚಾಲೀಸ ಅಂತ ಹಾಕ್ದೆ ಬರುತ್ತೆ, ಎಲ್ಲ ಲ್ಯಾಂಗ್ವೇಜಸ್ ಬರುತ್ತೆ, ಅದನ್ನ ಕೇಳ್ತಾ ಬನ್ನಿ. ಇಲ್ಲ ನನಗೆ ಓದೋದು ತುಂಬಾ ಇಷ್ಟ ಅಂದ್ರೆ ಬುಕ್ ಎತ್ಕೊಂಡು ಓದಿ. ರಾತ್ರಿ ನೀವು ಮಲಗುವಾಗ ನಿಮ್ಮ ತಲೆದಿಂಬು ಪಿಲೋ ಇರುತ್ತಲ್ಲ, ಪಿಲೋ ತಲೆದಿಂಬು ಹತ್ರ ಹನುಮಾನ್ದು ಒಂದು ಚಿಕ್ಕ ಫೋಟೋ ಇಟ್ಕೊಳ್ಳೋದು ತುಂಬಾ ಇರುತ್ತೆ. ತುಂಬಾ ಜನಕ್ಕೆ ಈ ಕೆಟ್ಟ ಕನ್ಸೆಲ್ಲ ಬರ್ತಾ ಇರುತ್ತಲ್ಲ, ಸೊ ಆ ಹನುಮಾನ್ದು ಒಂದು ಚಿಕ್ಕ ಬುಕ್ ಬರುತ್ತೆ, ಚಿಕ್ಕ ಚಿಕ್ಕ ಪಾಕೆಟ್ ಬುಕ್ ಎಲ್ಲ ಬರುತ್ತೆ, ಅದನ್ನ ನಿಮ್ಮ ತಲೆದಿಂಬು ಪಿಲೋ ಹತ್ರ ಇಟ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಮಿಸ್ ಮಾಡದೆ ನೀವು ಪ್ರತಿ ಮಂಗಳವಾರ ಶನಿವಾರ, ಪ್ರತಿ ಮಂಗಳವಾರ ಪ್ರತಿ ಶನಿವಾರ ನಿಮ್ಮ ಮನೆಯಲ್ಲಿ ದೀಪ ಹಚ್ಚೇಬೇಕು. ನೀವು ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಯಾರು ಬೇಕಾದಾಗಿರ್ಬೋದು. ಕಾಮನ್ ಆಗಿ ಮಂಗಳವಾರ ಶುಕ್ರವಾರ ಹಚ್ತಾ ಇರ್ತಾರೆ, ವಾರಕ್ಕೊಂದ್ಸಲ ಹಚ್ತಾರೆ, ಡೈಲಿ ಹಚ್ತಾರೆ. ಎಸ್ಪೆಷಲಿ ಪ್ರತಿ ಮಂಗಳವಾರ ಪ್ರತಿ ಶನಿವಾರ ಬಂದು ದೀಪ ಹಚ್ಚಬೇಕು. ಹಚ್ಚಿದ ನಂತರ ನಿಮಗೆ ಸಾಂಬ್ರಾಣಿ ಗೊತ್ತಿರುತ್ತೆ, ಸಾಂಬ್ರಾಣಿ ಇರುತ್ತೆ, ಅದನ್ನ ಎತ್ಕೊಂಡು ಮನೆ ಪೂರ್ತಿ ನೀವು ಅದು ಸಾಂಬ್ರಾಣಿ ಹೊಗೆ ತೋರಿಸ್ಬೇಕು. ನೀವಿರೋ ಮನೆಯಲ್ಲಿ ಹೆಂಗಿದ್ರು ನೀವು ಊದ್ಬತ್ತಿ ಹಚ್ಚಿ ಪೂಜೆ ಮಾಡ್ತೀರಿ. ಊದ್ಬತ್ತಿ ಹಚ್ಚೋದು ಕಾಮನು. ಊದ್ಬತ್ತಿಗಿಂತ ಸಾಂಬ್ರಾಣಿ ಬರುತ್ತೆ, ಆ ಸಾಂಬ್ರಾಣಿ ಹಚ್ಚದೆ ತುಂಬಾ ಚೆನ್ನಾಗಿರುತ್ತೆ. ಅದ್ರಗಿಂತ ಇಂಪಾರ್ಟೆಂಟು ಸೇಜ್ ಅಂತ ಬರುತ್ತೆ. ಸೇಜ್ ನೀವು ಹೋಗ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಸೇಜ್ ಅಂತ ಬರುತ್ತೆ. ಯಾಕಂದ್ರೆ ಆ ಸೇಜ್ ಇರುತ್ತೆ, ಆ ಸೊಪ್ಪಿರುತ್ತೆ, ಅದನ್ನ ಬಂದು ನಾವು ನಮ್ಮನ್ನ ನಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಬೋದು. ನೀವು ಟ್ಯಾರೋ ಟ್ರೇಡಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಆ ಸಪ್ಪಲ್ಲಿ ಮಾಡಿರ್ತಾರೆ ಸೇಜ್ ಅಂತ. ಒಂದು ಸಾಂಬ್ರಾಣಿ ಯೂಸ್ ಮಾಡಿ ಪ್ರತಿ ಮಂಗಳವಾರ ಪ್ರತಿ ಶನಿವಾರ ಸಾಂಬ್ರಾಣಿ ಎತ್ಕೊಂಡು ಮನೆ ಪೂರ್ತಿ ವಾರಕ್ಕೆ 2 ಟೈಮ್ 2 ಬಾರಿ ಸಾಂಬ್ರಾಣಿ ಹಾಕಿ. ಇಲ್ಲಾಂದ್ರೆ ಸೇಜ್ ಬರುತ್ತೆ, ಸೇಜ್ ಎತ್ಕೊಂಡು ನಿಮ್ಮನ್ನ ಮನೆಯನ್ನು ಫುಲ್ ಜಾಸ್ತಿ ಕ್ಲೆನ್ಸ್ ಮಾಡ್ಬೇಕಾಗುತ್ತೆ. ಆ ರೀತಿ ಆ ಸಪ್ಪಲ್ಲಿರೋ ಅದು ಆ ಹೊಗೆ ಬರೋವಾಗ ಏನಾಗುತ್ತೆ ಅಂದ್ರೆ, ಆ ವಾಯು ಗಾಳಿ ಹೊಗೆ ಬರುವಾಗ ನಿಮ್ಮಲ್ಲಿರೋ ನಿಮ್ಮ ಸುತ್ತು ನಿಮಗೆ ನಿಮ್ಮ ಮನೆಗಿರೋ ಆ ವಾಸ್ತು ದೋಷ ಆಗಿದ್ದನು, ನರದಿಷ್ಟ ಆಗಿರ್ಬೋದು, ಯಾವ್ದು blackmagic matamantra ಮಾಡಿದೆ, ಇವೆಲ್ಲ ಕ್ಲಿಯರ್ ಆಗಿ ಹೊರಟೋಗ್ಬಿಡುತ್ತೆ. ಒಂದು ಯೂಟ್ಯೂಬ್ ಅಲ್ಲಿ ಇಲ್ಲ ಗೂಗಲ್ ಹೋಗಿ ಸರ್ಚ್ ಮಾಡಿ ಸೇಜ್ ಅಂತ ಬರುತ್ತೆ. ಅದು ಜಸ್ಟ್ ಒಂದು ಚಿಕ್ಕದಾಗಿರುತ್ತೆ ಸೊಪ್ಪು, ಅದು ತಕೊಳ್ಳಿ. ಆಮೇಲೆ ಅದಕ್ಕಿಂತ ಇಂಪಾರ್ಟೆಂಟ್ ವಿಚಾರ ಬಂದ್ಬಿಟ್ಟು ನನ್ನ ಸಜೆಷನ್, ನಾನು ಯಾವಾಗಲೂ ಸಜೆಸ್ಟ್ ಮಾಡೋದು ಬಂದು 8 ಮುಖಿ ರುದ್ರಾಕ್ಷ. ಸೊ 8 ಮುಖಿ ರುದ್ರಾಕ್ಷ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೇನಾದ್ರೂ 8 ಮುಖಿ ರುದ್ರಾಕ್ಷ ಬೇಕಂದ್ರೆ ಕಾಲ್ ಮಾಡಿ, ನಾವೇ ಕೊಡ್ತೀವಿ. ನಾನು ಯಾವಾಗ್ಲೂ ಈ blackmagic matamantrಕ್ಕೆ ನಾನು ಸಜೆಸ್ಟ್ ಮಾಡೋ ಸಮ್ ರುದ್ರಾಕ್ಷ ಸ್ಟೋನ್ ಹೇಳ್ತೀನಿ, ಕ್ರಿಸ್ಟಲು ಬರ್ದಿಟ್ಕೊಳ್ಳಿ. ನಮಗೆ ಈ ರುದ್ರಾಕ್ಷ ಬೇಕು, ಈ ಸ್ಟೋನ್ ಬೇಕಂದ್ರೆ ನಾವೇ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತೀವಿ. ಸೊ ನಾನು ಫಸ್ಟು ಪ್ರಿಪೇರ್ಸ್ ಮಾಡೋದು ಬಂದ್ಬಿಟ್ಟು 8 ಮುಖಿ ರುದ್ರಾಕ್ಷ, 8 ಫೇಸ್ ರುದ್ರಾಕ್ಷ. ನಾನು ಹಾಕೊಂಡಿದ್ದೀನಿ, ತೋರ್ಸಕ್ಕಾಗೋದಿಲ್ಲ, ಬೇಕಾದ್ರೆ ತೋರಿಸ್ತೀನಿ. ಇದೇ ಈ 8 ಮುಖಿ ರುದ್ರಾಕ್ಷ. ಸೊ 8 ಮುಖಿ ರುದ್ರಾಕ್ಷ ಹಾಕೊಂಡೆ 8 ದಿಕ್ಕಂದಿ, ಇವಾಗ ನಾರ್ಮಲ್ ಆಗಿ is to west north south ಇರುತ್ತೆ, ಬ್ಯಾಲೆನ್ಸ್ ಇರುತ್ತಲ್ವಾ, ಅಗ್ನಿ ವಾಯು ಇವೆಲ್ಲ ಇರುತ್ತಲ್ಲ, ನೈಋತ್ಯ ಇವೆಲ್ಲ 8 ದಿಕ್ಕಿಂದನೂ ನಿಮಗೆ ಯಾವುದೇ ಕಾರಣಕ್ಕೂ blackmagic ಮಾಟ ಮಂತ್ರ ಆಗ್ದಿರ ಈ 8 ಮುಖಿ ರುದ್ರಾಕ್ಷ ನಿಮಗೆ ಪ್ರೊಟೆಕ್ಷನ್ ಆಗಿರುತ್ತೆ. ಸೊ ನಿಮ್ಗೆ 8 ಮುಖಿ ರುದ್ರಾಕ್ಷ ಬೇಕಂದ್ರೆ ಕಾಲ್ ಮಾಡಿ ತಕ್ಕೊಳ್ಳಿ. 8 ಮುಖಿ ರುದ್ರಾಕ್ಷ ಫಸ್ಟ್ ಪ್ರಿಫರೆನ್ಸು. ಸೆಕೆಂಡ್, ನಿಮ್ ಇದು ಕಾಣಿಸ್ತಿರ್ಬೋದು, ಎಲ್ಲ ಕಡೆ ಸಿಗುತ್ತೆ ಇದು ಕರುಂಗಾಲಿ ಮಾಲ. ಕರುಂಗಾಲಿ ಮಾಲ ಕೂಡ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಕರುಂಗಾಲಿ ಮಾಲ ಬೇಕಿದ್ರೆ ಹೇಳಿ, ನಮ್ಮ ಹತ್ರ ಇದೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ವಿಚಾರ ಬಂದ್ಬಿಟ್ಟು ಬ್ರಾಸ್ಲೆಟ್ ಕ್ರಿಸ್ಟಲ್, ಕೈಗೆ ಹಾಕೋಣ ಕ್ರಿಸ್ಟಲ್. ಇದ್ರ ಹೆಸರು ಏನಪ್ಪಾ ಅಂದ್ರೆ ಟೈಗರ್ I, ಹುಲಿ ಕಣ್ಣು, ಹುಲಿ ಕಣ್ಣು ಟೈಗರ್ I ಅಂತಾರೆ. ಸೊ ಈ ಟೈಗರ್ I bracelet ಹಾಕೊಂಡೇನು ಖಂಡಿತ ನಿಮ್ಮ ಹತ್ರ ಯಾವುದೇ ರೀತಿ ಯಾರೇ ಏನ್ ಮಾಡಿದ್ರು ನಿಮ್ಗೆ ಈ blackmagic matamantra ಆಗೋದಿಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಬ್ರಾಸ್ಲೆಟ್ ಇದೆ, ನಾನು ಯಾವಾಗ್ಲೂ ಹಾಕೊಂಡಿರ್ತೀನಿ. ಇದು ಬಂದು ಈ ಬ್ರಾಸ್ಲೆಟ್ ಬಂದ್ಬಿಟ್ಟು ಬ್ಲಾಕ್ ಟರ್ಮಲೈನ್ ಅಂತ. ಸೊ ಬ್ಲಾಕ್ ಟರ್ಮಲೈನ್ ಬ್ರಾಸ್ಲೆಟ್ ಇದು ಕೂಡ, ಈ ಬ್ರಾಸ್ಲೆಟ್ ಕೂಡ, ಈ ಎರಡು ಬ್ರಾಸ್ಲೆಟ್ ನಿಮ್ಮ ಹತ್ರ ಇದೆ. ಇದು ನೀವು ಮಾರ್ಕೆಟಿಂಗ್ ಅಂತ ಅನ್ಕೋಬೇಡಿ. ಸೊ ಇದು ಮಾರ್ಕೆಟಿಂಗ್ಗೋಸ್ಕರ ಅಲ್ಲ. ಸೊ ಈ ಬ್ರಾಸ್ಲೆಟ್ ತಕೊಳ್ಳಿ ಅಂತ ನಾನು ನಿಮಗೆ ಇದನ್ನ ಸೇಲ್ ಮಾಡೋಕೆ ಹೇಳ್ತಿಲ್ಲ. ಇದು ಸೇಫ್ಟಿ ಪ್ರೊಟೆಕ್ಷನ್, ಇದು ಸೇಫ್ಟಿಗೋಸ್ಕರ. ನಿಮಗೆ ಯಾವುದೇ ರೀತಿ blackmagic matamantra ಆಗದಿದ್ದಂಗೆ tiger eye bracelet, black tourmaline bracelet ನಿಮಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಆನ್ಲೈನಲ್ಲಿ ತಕೊಬೋದು, ಅರ್ಥ ಆಯ್ತಾ? ನಿಮಗೆ ಬೇಕಿದ್ರೆ ನೀವು ಶಾಪ್ ಇರುತ್ತೆ, ಹೆಂಗಿದ್ರು ನಿಮ್ಮ ಹತ್ತಿರದಲ್ಲಿರೋ ಊರಲ್ಲಿ ಶಾಪ್ ಇರುತ್ತೆ, ನೀವು ಅಲ್ಲೋಗಿ ತಕೊಬೋದು, ಇಲ್ಲಾಂದ್ರೆ ಆನ್ಲೈನಲ್ಲಿ ತಕೊಬೋದು. ಇಲ್ಲ ನೀವೇ ಕೊಡಿ ಅಂದ್ರೆ ನಾವೇ ಕೊಡಂಗಿದೆ ಏನ್ ಮಾಡ್ತೀರಂದ್ರೆ ಹೀಲಿಂಗ್ ಮಾಡಿ ಕೊಡ್ತೀವಿ. ಇದ್ರಾಗೆ ಇವಾಗ ನೀವು ಹೆಸರು ಹೇಳ್ತೀರಿ, ಎಕ್ಸಾಂಪಲ್ ನಿಮ್ಮ ಹೆಸರು ಕುಮಾರ್ ಅಂತ ಇಟ್ಕೊಳ್ಳಿ, ಕುಮಾರು, ಇಲ್ಲ ನಿಮ್ಮ ಹೆಸರು ಒಂದು ಶ್ವೇತಾ, ಸಾರಿ ಶ್ವೇತಾ ಬರೋದಿಲ್ಲ, ಜಸ್ಟ್ ಹೇಳ್ತೀನಿ, ಕುಮಾರ್ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಯಾವ್ದೋ ಆಗಿರ್ಬೋದು. ನಮಗೆ ಬ್ರಾಸ್ಲೆಟ್ ಬೇಕು, ಈ ಕರುಂಗಾಲಿ ಮಾಲ ಬೇಕು, ಈ ರುದ್ರಾಕ್ಷ ಬೇಕು ಅಂತ ನೀವು ನಮಗೆ ಕೇಳಿದೆ, ನಿಮ್ಮ ಹೆಸರಲ್ಲಿ ನಾವು ಇದ್ರಿಗೆ ಹೀಲಿಂಗ್ ಮಾಡಿ ಎನರ್ಜಿ ಕೊಡ್ತೀವಿ. ಇವಾಗ ಕಾವ್ಯ ಅಂತ ನೀವು ಕೇಳಿದೆ, ಕಾವ್ಯ ಅನ್ನೋ ಹೆಸರಲ್ಲಿ ನಿಮಗೆ ಎನರ್ಜಿ ಮಾಡಿ, ಹೀಲಿಂಗ್ ಮಾಡಿ, ಪೂಜೆ ಮಾಡಿ ಆಮೇಲೆ ನಿಮ್ಗೆ ಕಳ್ಸ್ಕೊಡೋದು. ಡೈರೆಕ್ಟ್ ಆಗಿ ನಮ್ಗೆ ಕಳ್ಸೋದಿಲ್ಲ. ಈ ರೀತಿ ಆಪ್ಷನ್ ನಾವು ಮಾಡ್ತಾ ಇರ್ತೀವಿ. ಇದಾಯ್ತಾ? ನೆಕ್ಸ್ಟ್ ಏನ್ ರೆಮಿಡೀಸ್ ಮಾಡ್ಬೇಕಂದ್ರೆ, ಒಂದು ವೈಟ್ ಪೇಪರ್ ಎತ್ಕೊಳ್ಳಿ, ಬಿಳಿ ಹಾಲೆ, ವೈಟ್ ಪೇಪರ್ ಎತ್ಕೊಂಡು ಒಂದು ಬ್ಲ್ಯಾಕ್ ಪೆನ್ ತಕೊಳ್ಳಿ. ವೈಟ್ ಪೇಪರು ಬ್ಲ್ಯಾಕ್ ಪೆನ್ ತಕೊಂಡು, ಸೊ ನಿಮ್ಗೆ ಯಾವ್ದು ಶತ್ರುಗಳಿದೆ ಅವ್ರ ಹೆಸರು ಬರೀರಿ. ವೈಟ್ ಪೇಪರು ಬ್ಲ್ಯಾಕ್ ಪೆನ್ ಎತ್ಕೊಂಡು, ಸಪೋಸ್ ನಿಮಗೆ ನೆಗೆಟಿವಿಟಿ ಆಗ್ತಿದೆ, ಸೊ ಅದ್ ಯಾವ ರೀತಿ ಬರಿಬೇಕಂದ್ರೆ, ನನಗೆ ಇವರು ಶತ್ರುಗಳಿದ್ದಾರೆ, ನನಗೆ ಯಾವುದೇ ರೀತಿ ಇವ್ರ ಶತ್ರುಗಳಿಂದ ನನಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಬರಿಬೇಕು. ಆ ರೀತಿ ನಿಮಗೆ ಯಾರು ಶತ್ರುಗಳಿದಾರೋ, ಇಲ್ಲ ನನ್ನ ಒಳಗಡೆ ಬಂದ್ಬಿಟ್ಟು ಒಂದು ನೆಗೆಟಿವಿಟಿ ಇದೆ, ನನ್ನ ಹತ್ರ ಒಂದು ಕೆಟ್ಟ ಅಭ್ಯಾಸ ಇದೆ, ಸೊ ನಿಮ್ಗೆ ಏನೇನು ಅನ್ಸುತ್ತೋ, ನಿಮ್ಗೆ ನನಗೆ blackmagic ಆಗಿಲ್ಲ, ಆಗೋದಿಲ್ಲ ಅಂತ ಏನೋ ಬರೀತಾನೆ ಇರಿ. ನಂಗೆ blackmagic ಆಗೋದಿಲ್ಲ, ವಾಮಾಚಾರ ಆಗೋದಿಲ್ಲ, ನನಗಿರೋ ಶತ್ರುಗಳೆಲ್ಲ ಹೊರಟೋಗ್ಬಿಟ್ರು. ಈ ಪರ್ಸನ್ ಎಕ್ಸಾಂಪಲ್ ಸುರೇಶ್ ಅನ್ನೋ ವ್ಯಕ್ತಿ ನನಗೆ ಇವಾಗ ನಿಮಗೆ ಸುರೇಶ್ ಅವರು ನಿಮಗೆ ಎನಿಮೀಸ್ ಆಗಿ ಶತ್ರು ಆಗಿ ನಿಮ್ಗೆ ಹಿಂಸೆ ಕೊಡ್ತಿರ್ತಾರೆ. ಸುರೇಶ್ ಅನ್ನೋ ವ್ಯಕ್ತಿ ನನ್ನಿಂದ ದೂರ ಹೊರಟೋಗ್ಬೇಕು. ಇವಾಗ ಎಕ್ಸಾಂಪಲ್ ಶ್ವೇತಾ ಅನ್ನೋ ಪರ್ಸನ್, ಇವಾಗ ಕಾಮನ್ ಆಗಿ ಎಲ್ಲಾ ಫ್ಯಾಮಿಲಿಯಲ್ಲಿ ಅತ್ತೆ ಮನೆಯಿಂದನೂ ಪ್ರಾಬ್ಲಮ್ ಇರುತ್ತೆ, ಬೇರೆ ಫ್ರೆಂಡ್ಸ್ ಇಂದ ತುಂಬಾ ಇರುತ್ತಲ್ಲ, ಫ್ಯಾಮಿಲಿಯಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಅತ್ತೆ ಕಾಟ ಇರುತ್ತೆ, ಇಲ್ಲಂದ್ರೆ ಬೇರೆ ಬೇರೆ ಇದ್ದೇ ಇರುತ್ತಲ್ವಾ, ಅತ್ತೆ ಇರ್ಬೋದು, ಭಾವ ಇರ್ಬೋದು, ಅವ್ರ ಅಕ್ಕ ಇರ್ಬೋದು, ತಮ್ಮ ಆಗಿರ್ಬೋದು. ನಿಮ್ ಲೈಫಲ್ಲಿ ನಿಮಗೆ ಯಾರು ಡಿಸ್ಟರ್ಬ್ ಮಾಡ್ತಿದಾರೋ ಅವ್ರ ಹೆಸರು ಬರೀರಿ, ಅವರಿಂದ ಅವರು ನಮ್ಮಿಂದ ದೂರ ಆಗ್ಬೇಕು ಅಂತ ಎಲ್ಲ ಹೆಸರೆಲ್ಲ ಒಂದು ವೈಟ್ ಪೇಪರ್ ಎತ್ಕೊಂಡು ಬ್ಲಾಕ್ ಪೆನ್ ಅಲ್ಲಿ ಬರ್ದ್ಬಿಟ್ಟು, ಬರ್ದಿದ್ದಾದ್ಮೇಲೆ ಸೀಸರ್ ಎತ್ಕೊಳ್ಳಿ. ಸೀಸರ್ ಎತ್ಕೊಂಡು ಕಟ್ ಮಾಡ್ಬಿಡಿ. ಅದು ಸ್ಟ್ರೈಟಾಗಿ ಕಟ್ ಮಾಡ್ಬಾರ್ದು, ನಿಮ್ಗೆ ಯಾವ ರೀತಿ ಬರುತ್ತೋ front back left right top bottom ನಿಮ್ಗೆ ಹೆಂಗ್ ಬರುತ್ತೆ ಹಂಗೆ ಕಟ್ ಮಾಡ್ಬಿಟ್ಟು ಚೆನ್ನಾಗಿ ಒಂದ್ 20 ಸರಿ 30 ಸರಿ ಚೆನ್ನಾಗಿ ಬರ್ದಿರೋ ವೈಟ್ ಪೇಪರ್ ಬ್ಲಾಕ್ ಪೆನ್ ಅಲ್ಲಿ ಬರ್ದಿರ್ತೀರಲ್ಲ, ಅದ್ ಎತ್ಕೊಂಡು ಚೆನ್ನಾಗಿ ಕಟ್ ಮಾಡ್ಬಿಟ್ಟು ಹೆಂಗ್ ಬರುತ್ತೆ ಹಂಗೆ ಸಿಕ್ಕಾಪಟ್ಟಿ ಚೆನ್ನಾಗಿ ಕಟ್ ಮಾಡ್ಬಿಟ್ಟು ಅದನ್ನ ಎತ್ಕೊಂಡೋಗಿ ಬಿಸಾಕ್ಬಿಡಿ. ಆ ರೀತಿ ಮಾಡಿದ್ರು ನಿಮ್ಗೆ ಇರೋ ಇದೇನಂತಂದ್ರೆ ಕಾರ್ಡ್ ಕಟಿಂಗ್ ಅಂತಾರೆ. ಆ ರೀತಿ ವೈಟ್ ಪೇಪರ್ ಎತ್ಕೊಂಡು ಬ್ಲಾಕ್ ಪೆನ್ ಎತ್ಕೊಂಡು ನಿಮ್ಮಿಂದ ಯಾರು ದೂರ ಆಗ್ಬೇಕು ಅವ್ರ ಹೆಸರೆಲ್ಲ ಬರ್ದ್ಬಿಟ್ಟು ಸಿಸರ್ ಎತ್ಕೊಂಡು ಕಟ್ ಮಾಡಿದೆ ನಿಮ್ಗಿರೋ ಶತ್ರುಗಳೆಲ್ಲ ಹೊರಟೋಗ್ತಾರೆ. ಇದು ಮಾಡಿ ನೋಡಿ, ಖಂಡಿತ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಮೇನ್ ವಿಚಾರ ಬಂದ್ಬಿಟ್ಟು ಕಾಮನ್ ಆಗಿ ನಮ್ಮ ಲೈಫಲ್ಲಿ ಈ ರೀತಿ ಆಗ್ತಾ ಇರುತ್ತೆ. ಇವಾಗ ಈ blackmagic ಅನ್ನೋದು ಈ ಸೊಸೈಟಿಯಿಂದ ಆಗ್ತಿರ್ಬೋದು, ಬಟ್ ನಿಮ್ಮ ಜಾತಕದಲ್ಲಿನೂ ಗ್ರಹ ವೀಕ್ ಇರುತ್ತೆ. ಯಾವ ಗ್ರಹ ವೀಕ್ ಆಗಿರುತ್ತೆ ಅಂದ್ರೆ 8ನೇ ಮನೆ, 12ನೇ ಮನೆ. ನಿಮ್ಮ ಜಾತಕದಲ್ಲಿ ಇವಾಗ ಪ್ರಸ್ತುತ ನಿಮ್ಗೆ ಯಾವುದೋ ಒಂದು ದಶೆ ನಡೀತಾ ಇರುತ್ತೆ. ಎಕ್ಸಾಂಪಲ್ ಇವಾಗ ನಿಮಗೆ ರಾಹು ದಶ ಆಗಿರ್ಬೋದು, ಗುರು ದಶ ಆಗಿರ್ಬೋದು, ಶನಿ ದಶ ಆಗಿರ್ಬೋದು. ಆ ದಶಾಭುಕ್ತಿ ಪ್ರಕಾರ ನಿಮಗೆ ಆ ಗ್ರಹಗಳೇನಾದ್ರು 8ನೇ ಮನೆ 12ನೇ ಮನೆ ಕುತ್ಕೊಂಡು ದಶ ನಡೆಸ್ತಾ ಇದ್ರೆ ಆವಾಗ ನಿಮ್ಗೆ ಬೇಗ ವಿತ್ ಇನ್ ಡೇಸ್ ಅಲ್ಲಿ, ವಿತ್ ಇನ್ ಮಂತ್ ಅಲ್ಲಿ ನಿಮಗೆ blackmagic ಆಗ್ಬಿಡುತ್ತೆ. ಯಾಕಂದ್ರೆ 8ನೇ ಮನೆ 12ನೇ ಮನೆ ದಶಾಭುಕ್ತಿ ಬರೋವಾಗ ನಿಮಗೆ ತುಂಬಾ blackmagic ಆಗುತ್ತೆ. ನಿಮ್ಮ ಜಾತಕದಲ್ಲಿ 8ನೇ ಮನೆ 12ನೇ ಮನೇಲಿ ಗ್ರಹ ಇರುತ್ತಲ್ವಾ, ಚಂದ್ರಗ್ರಹ ಇದೆ, ನಿಮ್ಗೆ ತುಂಬಾ ಭಯ ಇರುತ್ತೆ. ನಿಮ್ ಜಾತಕದಲ್ಲಿ 8ನೇ ಮನೇಲಿ 12ನೇ ಮನೇಲಿ ಚಂದ್ರ ಇದೆ, ನಿಮ್ಗೆ ಫಸ್ಟ್ ಆಫ್ ಆಲ್ ನಿಮಗೆ ಧೈರ್ಯ ಕಮ್ಮಿ ಇರುತ್ತೆ, ತುಂಬಾ ಎಮೋಷನ್ ಇರುತ್ತೆ, ನಿಮಗೆ ಬೇಗ blackmagic ಆಗ್ಬಿಡುತ್ತೆ. ಯಾಕಂದ್ರೆ 8 ಅಂದ್ರೆ ಎಂಟಂದ್ರೆ blackmagic, ಅದು ಇಲ್ದಿದ್ರೆ ಚಂದ್ರ, ಚಂದ್ರ ಅಂದ್ರೆ ತುಂಬಾ ಎಮೋಷನ್, ಬೇಗ ಅಟ್ಯಾಕ್ ಆಗ್ಬಿಡುತ್ತೆ. ಆ ರೀತಿ ಎಂಟನೇ ಮನೆ ಗ್ರಹ ಇದ್ದೇನೂ ಆಗುತ್ತೆ. ಇವಾಗ ಪ್ರಸ್ತುತ ನಿಮ್ ಜಾತಕ ಪ್ರಕಾರ ದಶಾಭುಕ್ತಿ ಅಂತ ಇರುತ್ತೆ. ಯಾಕಂದ್ರೆ ಇವಾಗ ಗೋಚರ ಫಲ ಎಲ್ಲ ಜ್ಯೋತಿಷ ಹೇಳೋದು ಗೋಚರ ಫಲ 20% ಮಾತ್ರ ವರ್ಕ್ ಆಗುತ್ತೆ ರೀ. ದಶಾಭುಕ್ತಿನೇ 80% ನಿಮ್ಮ ಲೈಫ್ ರೂಲ್ ಮಾಡೋದು. ದಶಾಭುಕ್ತಿ ಚೆನ್ನಾಗಿದ್ರೆ ನಿಮ್ ಲೈಫ್ ಚೆನ್ನಾಗಿರುತ್ತೆ. ಆ ದಶಾಭುಕ್ತಿಲಿ ಏನಾದ್ರೂ ನಿಮ್ಗೆ ಈ ರೀತಿ 8ನೇ ಮನೆ 12 ಮನೆ ದಶಾಭುಕ್ತಿ ನಡೀತಾ ಇದ್ದು ಆ ಗ್ರಹಗಳು ವೀಕ್ ಆಗಿದ್ರೆ ನಿಮಗೆ ಬೇಗ blackmagic matamantra ಆಗ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ನೋಡ್ಕೊಳ್ಳಿ, ಅದರಿಂದ ಜಾಸ್ತಿ ಇದಾಗೋದು. ಕಾಮನ್ ಆಗಿರುತ್ತಲ್ವಾ, ತುಂಬಾ ಜನಕ್ಕೆ ಡಾರ್ಕ್ ಸರ್ಕಲ್ ಆಗಿರುತ್ತೆ, ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ, ಅದು ಕೂಡ ನಿಮಗೆ blackmagic ಆಗಿದೆ ಅಂತ ತೋರಿಸುತ್ತೆ. ಅದೇ ಅಂತಲ್ಲ, ಸ್ವಲ್ಪ ಜನಕ್ಕೆ ಡಿಪ್ರೆಷನ್ ಇರುತ್ತೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಅದು ಕೂಡ ಆಗಿರುತ್ತೆ. ಫಸ್ಟು ಇವಾಗ ನಾನು ಇಷ್ಟೊತ್ತಲ್ಲಿರೋ ಎಲ್ಲ remedies step by step follow ಮಾಡಿದ್ರೆ ಖಂಡಿತ ಚೆನ್ನಾಗಿರುತ್ತೆ. ಪ್ರಶ್ನಾಶಾಸ್ತ್ರ ಹಾಕಿ ಕೇಳ್ಕೊಳ್ಳಿ. ಅದಕ್ಕಿಂತ ಮೇನ್ ಇಂಪಾರ್ಟೆಂಟ್ ವಿಚಾರ ಬಂದು ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ಪ್ರತಿ ದಿವಸ ನೀವು ಡೈಲಿ ಸೂರ್ಯ ನಮಸ್ಕಾರ ಮಾಡಬೇಕು. ಯಾಕಂದ್ರೆ ಮನೆ ಹೊರಗಡೆ ತುಂಬಾ ಜನ ಇದ್ದು ಇದ್ದು ಬೇಗ blackmagic ಅಟ್ಯಾಕ್ ಆಗ್ಬಿಡುತ್ತೆ. ನೀವು ಸಿಟಿಯಲ್ಲಿದ್ರು ಪರವಾಗಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನೋಡ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡಿ. ಸುಮ್ಮನೆ ನಮಸ್ಕಾರ ಮಾಡೋದು ಪರವಾಗಿಲ್ಲ, ಇಲ್ಲಂದ್ರೆ ಸೂರ್ಯ ನಮಸ್ಕಾರಕ್ಕೆ ತುಂಬಾ ರೀತಿ ಇರುತ್ತೆ, ಅದು ಮಾಡ್ತೀರಂದ್ರೂ ಪರವಾಗಿಲ್ಲ. ಒಟ್ನಲ್ಲಿ ಒಂದ್ ನಿಮಿಷ ಇಲ್ಲ 2 ನಿಮಿಷ ಸೂರ್ಯ ನೋಡಿ ನಮಸ್ಕಾರ ಮಾಡ್ಬಿಟ್ಟು ಬಿಸಿಲಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಸೂರ್ಯನ ಕಿರಣಗಳು, ಆ ಕಾಂತಿ ನಿಮ್ಮ ಮೇಲೆ ಬೀಳ್ಬೇಕು, ನಿಮ್ಮ ಫೇಸು ನಿಮ್ಮ ಬಾಡಿ ಮೇಲೆ ಬೀಳ್ಬೇಕು. ಆವಾಗಲೇ ನಿಮ್ಗಿರೋ blackmagic ಅಲ್ಲ ಆ ಬಿಸಿಲಿಗೆ ಆ ಬ್ಲಾಕ್ ಆಗೋದಲ್ಲಿ ಇರೋದೆಲ್ಲ ಫುಲ್ಲು ಕರಗಿ ಹೊರಟೋಗ್ಬಿಡುತ್ತೆ. ಸೊ ಇದು ಮಾಡ್ಕೊಳ್ಳಿ. ಮತ್ತೆ ನಾನು ಮಾತಾಡೋ ಕನ್ನಡ ಪ್ಯೂರ್ ಆಗಿ ಇರೋದಿಲ್ಲ. ಸೊ ನೀವು ಸ್ಟಾರ್ಟಿಂಗ್ ಇಂದ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ನಾನು ಮಾತಾಡೋ ಕನ್ನಡ ಪ್ಯೂರ್ ಆಗಿಲ್ಲ, ಸ್ವಲ್ಪ ನಾನು ಮಾತಾಡೋ ಕನ್ನಡ ಸ್ವಲ್ಪ ಸ್ಲಾಂಗ್ ಬೇರೆ ಇರುತ್ತೆ. ಸೊ ಯಾಕಂದ್ರೆ ನಾನು ಬಂದು ಕರ್ನಾಟಕ ತಮಿಳ್ನಾಡು ಬಾರ್ಡರ್ ಅಲ್ಲಿ ಇರೋದು. ಸೊ ಅದಕ್ಕೋಸ್ಕರ ನಾನು ಮಾತಾಡೋ ಕನ್ನಡ ಸ್ವಲ್ಪ ಸ್ಲಾಂಗ್ ಬೇರೆ ತರ ಇರುತ್ತೆ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕಿಂತ ಇಂಪಾರ್ಟೆಂಟ್ ವಿಚಾರ ಬಂದು ಲಾಸ್ಟ್ ಆಗಿ ತಾಯ್ತ ಕೊಡ್ತಾ ಇದ್ದೀವಿ. ಈ ತಾಯ್ತ ಬಂದು ಎಕ್ಸಾಂಪಲ್ ಇದೇ ಟಾಪಿಕ್ ನಿಮ್ಗೆ ಇವಾಗ ಒಂದು blackmagic ಆಗಿದೆ, matamantra ಆಗಿದೆ ಅನ್ನೋರ್ಗೆ ಫಸ್ಟು ನಾನು ನಿಮಗೆ ಫೋನ್ ಮಾಡಿದ ತಕ್ಷಣ ನಿಮಗೆ ತಾಯಿ ತಾಂಗೆ ಡೈರೆಕ್ಟಾಗಿ ಕೊಡೋದಿಲ್ಲ. ಫಸ್ಟು ನಿಮಗೆ ಪ್ರಶ್ನಾಶಾಸ್ತ್ರ ಹಾಕಿ ನೋಡ್ತೀನಿ. ಪ್ರಶ್ನಾಶಾಸ್ತ್ರ ಪ್ರಕಾರ ಏನಾದರೂ blackmagic ಈ matamantra ವಾಮಾಚಾರ ಆಗಿದ್ದೆ ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇಷ್ಟೊತ್ತು ಹೇಳ್ದಂಗೆ ರುದ್ರಾಕ್ಷ ಆಗಿರ್ಬೋದು, ನಿಮ್ಮ ಕೈಗೆ ದಾರ ಹೇಳ್ತೀನಿ, ಬೀಜ ಮಾತ್ರ ಹೇಳ್ತೀನಿ, ಆವಾಗಲೇ ಹೇಳ್ದಂಗೆ ಎಳ್ಳೆಣ್ಣೆ ಹೇಳ್ತೀನಿ, ಲೆಮನ್ ಹೇಳ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರಕ್ಕೆ ಹೇಳ್ತೀನಿ, ಆಮೇಲೆ ನಿಮಗೆ ತಾಯ್ತ ಕೊಡ್ತೀನಿ. ಇದು ಬೇಕಿದ್ರೆ ನೀವು ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ಈ ತಾಯ್ತ ಯಂತ್ರ ಬಂದ್ಬಿಟ್ಟು 1200 ರೂಪಾಯಿ ಆಗುತ್ತೆ. 1200, 1200 ರುಪೀಸ್ ಆಗುತ್ತೆ. ನೀವು ಕೇಳ್ಬೋದು, ಇದು ಬರೀ blackmagic ಮಾತ್ರನಾ ಅಂತ. blackmagic ಮಾತ್ರ ಅಂತಲ್ಲ, ಎಲ್ಲ ವಿಚಾರಕ್ಕೂ ಕೊಡ್ತೀವಿ. ನೀವು ಕಾಲ್ ಮಾಡ್ಬಿಟ್ಟು ನನಗೆ ಈ ವಿಚಾರದಲ್ಲಿ ಬೇಕಂದ್ರೆ ನಾವು ಕೊಡ್ತೀವಿ. ಎಕ್ಸಾಂಪಲ್, ನೀವು ಕಾಲ್ ಮಾಡಿ ನನಗೆ ಎಕ್ಸಾಂಪಲ್ ಇವಾಗ blackmagic ಆಗಿದೆ ಅಂದ್ರೂ ಕೊಡ್ತೀವಿ. ಸಪೋಸ್ ಅದು ಬಿಟ್ಟು ನನಗೆ ಒಂದು ಕೆಲಸ ಸಿಗ್ತಾ ಇಲ್ಲ, ಇನ್ನೂ ಮಗು ಆಗ್ತಾ ಇಲ್ಲ, ಪ್ರಮೋಷನ್ ಸಿಗ್ತಾ ಇಲ್ಲ, ಬಿಸ್ನೆಸ್ ಗ್ರೋತ್ ಆಗ್ತಿಲ್ಲ, ಪಿತ್ರಾರ್ಜಿತ ಆಸ್ತಿ ಇದೆ, ಕೋರ್ಟ್ ಕೇಸ್ ಇದೆ, ಫಾರಿನ್ಗೆ ಹೋಗ್ಬೇಕು, ಈ ರೀತಿ ನಿಮಗೆ ತುಂಬಾ ನಿಮ್ಮ ಮೈಂಡಲ್ಲಿ ನಿಮಗೆ ತುಂಬಾ ಡೌಟ್ ಇರುತ್ತೆ, ತುಂಬಾ ಕ್ವಶನ್ ಇರುತ್ತಲ್ವಾ. ನೀವೇನ್ ವಿಚಾರ ಕೇಳ್ತೀವೋ ಆ ವಿಚಾರದಲ್ಲಿ ನಿಮ್ಮ ಹೆಸರಲ್ಲಿ ಇದ್ರಿಗೆ ಬ್ರಹ್ಮ ಮುಹೂರ್ತ ಟೈಮಲ್ಲಿ, ಅದು ಅಮಾವಾಸ್ಯೆ ಟೈಮಲ್ಲಿ ಇದು ಮಾಡಿ ನಿಮಗೆ ಕೊಟ್ಟೆ ನೀವು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಅಮಾವಾಸ್ಯೆ ಬಂದು 21ನೇ ತಾರೀಕು. ಸೊ ದೀಪಾವಳಿ ಹಬ್ಬ ನಂತರ ನೆಕ್ಸ್ಟ್ ದೀಪಾವಳಿ ನಂತರ ನೆಕ್ಸ್ಟ್ ದಿವಸನೇ ಅಮಾವಾಸ್ಯೆ ಇದೆ. ನಿಮಗೇನಾದ್ರೂ ಬೇಕಿದ್ರೆ ಅಮಾವಾಸ್ಯೆ ದಿನಾನು ಈ ತಾಯ್ತ ಮಾಡ್ತಾ ಇದ್ದೀನಿ, ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೊ ನೀವು ದೀಪಾವಳಿ ಹೆಂಗಿದ್ರು ತುಂಬಾ ಜನ ಬ್ಯುಸಿ ಇರ್ತಾರೆ ಮನೆಯಲ್ಲಿ ಫೆಸ್ಟಿವಲ್. ನೀವು ನನಗೆ 18 ಇಲ್ಲ 19 ಇವಾಗಲೇ ಕಾಲ್ ಮಾಡಿ, ಈ ವಿಡಿಯೋ ನೋಡಿದ ತಕ್ಷಣ ನೀವು ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ಮುಂಚೆನೇ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಬೋದು. ಬಟ್ ನೀವು ಬುಕ್ ಮಾಡ್ಕೊಂಡ್ರೆ ನಾನು ಇದನ್ನ ಇವಾಗಲೇ ಹೇಳ್ತಾ ಇದ್ದೀನಿ, ನೀವು ಮುಂಚೆ ಬುಕ್ ಮಾಡ್ಕೊಂಡ್ರೆ ಸರಿ, ಇಲ್ಲ ಹಬ್ಬದ ದಿವಸ ಕಾಲ್ ಮಾಡಿ ಬುಕ್ ಮಾಡ್ಕೊಂಡ್ರೆ ಸರಿ, 21ನೇ ತಾರೀಕು ಈ ತಾಯ್ತ ಮಾಡೋದು ಜ್ಞಾಪಕ ಇಟ್ಕೊಳ್ಳಿ. 21ನೇ ತಾರೀಕು ಅಮಾವಾಸ್ಯೆ ದಿನ ತಾಯ್ತ ಮಾಡ್ತೀನಿ. ಈ ತಾಯ್ತ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳ್ಸೋದಕ್ಕೆ ಹೆಂಗಿದ್ರು ಹಾಲಿಡೇಸ್ ಇರುತ್ತೆ, ನಾನಿದು ಸ್ಪೀಡ್ ಪೋಸ್ಟಲ್ಲಿ ಕಳ್ಸೋದು. 21ನೇ ತಾರೀಕು ತಾಯ್ತ ಮಾಡಿದೆ, ನೀವು ಯಾವ ಊರಲ್ಲಿ ಇರ್ತೀರೋ, ಅದು ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಇಡೀ ಇಂಡಿಯಾ ಆಗಿರ್ಬೋದು, ನೀವು ಕಾಲ್ ಮಾಡಿ ಬುಕ್ ಮಾಡಿ.
ಆಗಿದ ನಂತರ ಅಮಾವಾಸ್ಯೆ ಯಾವತ್ತು ಬರುತ್ತೋ ಅಮಾವಾಸ್ಯೆ ದಿವಸ ಯಂತ್ರ ತಾಯ್ತ ಮಾಡಿ ನಾನು ಎತ್ಕೊಂಡು ಹೋಗಿ ಕೊರಿಯರ್ ಹಾಕ್ತೀನಿ. ಆವತ್ತಿಂದ ಅಮಾವಾಸ್ಯೆಯಿಂದ ನೆಕ್ಸ್ಟ್ ನಿಮಗೆ 5ರಿಂದ ಮಿನಿಮಮ್ ಒಂದು ಮ್ಯಾಕ್ಸಿಮಮ್ ಒಂದು 5 ದಿವಸ ಅಷ್ಟೇ. 5 ದಿವಸದಲ್ಲಿ ನಿಮಗೆ ಈ ಯಂತ್ರ ಬರುತ್ತೆ. ಹಂಗಿಲ್ಲ ಇನ್ನು ಸ್ವಲ್ಪ ಅಂದ್ರೆ ಒಂದು 7 ಡೇಸ್ ಇಟ್ಕೊಳ್ಳಿ. 5ರಿಂದ 7 ದಿನದಲ್ಲಿ 5 to 7 ಡೇಸಲ್ಲಿ ನಿಮಗೆ ತಾಯ್ತ ಬರುತ್ತೆ. ನೀವು 18ನೇ ತಾರೀಕು 19ನೇ ತಾರೀಕು ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ತುಂಬಾ ಜನ ಕೇಳ್ಬೋದು, ಇವಾಗ ನೀವು ಈ ವಿಡಿಯೋ ನೋಡಿದ ತಕ್ಷಣ ಇವತ್ತ ಕಾಲ್ ಮಾಡಿದೆ ಲೇಟ್ ಆಗುತ್ತೆ. ಯಾಕಂದ್ರೆ ಈ ವಿಡಿಯೋ ನೋಡಿದ ತಕ್ಷಣ ಇವತ್ತೇ ಕಾಲ್ ಮಾಡಿದೆ ಇವತ್ತೇ ನಾವು ಈ ಯಂತ್ರ ತಾಯ್ತ ಮಾಡೋದಿಲ್ಲ. ನಾವು ಮಾಡೋದು ಅಮಾವಾಸ್ಯೆ ದಿನ ಮಾಡ್ತಾ ಇದೀವಿ. 21ನೇ ತಾರೀಕು ಅಮಾವಾಸ್ಯೆ ದಿನ ಮಾಡ್ತಿರೋದು. ಅವತ್ತಿನ ದಿವಸ ತಾಯ್ತ ಮಾಡೋದು ಬ್ಯುಸಿ ಇರ್ತೀವಿ. ಸೊ ನೀವು ಮುಂಚೆನೆ 18ನೇ ತಾರೀಕು 19ನೇ ತಾರೀಕು 20ನೇ ತಾರೀಕು ಇಲ್ಲ ಈ ವಿಡಿಯೋ ಯಾವಾಗ ನೋಡ್ತೀರೋ ಅವಾಗ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಈ ತಾಯ್ತ ಯಂತ್ರ ನಿಮ್ ಯಾವ ವಿಚಾರದಲ್ಲಿ ಕೇಳ್ತೀರೋ ಆ ವಿಚಾರದಲ್ಲಿ ಮಾಡಿ ಕೊರಿಯರ್ ಮುಖಾಂತರ ಸ್ಪೀಡ್ ಪೋಸ್ಟ್ ಗೌರ್ಮೆಂಟ್ ಇರುತ್ತಲ್ಲ, ಗೌರ್ಮೆಂಟ್ ಸ್ಪೀಡ್ ಪೋಸ್ಟ್ ಮುಖಾಂತರ ಸೊ ನಾವು ಮಾಡಿ ನಿಮ್ಗೆ ಕಳ್ಸ್ಕೊಡ್ತೀವಿ. ಎಲ್ಲ ವಿಚಾರಕ್ಕೂ ಮಾಡ್ತೀವಿ. ಸೊ ಇಷ್ಟ ಆಗಿದೆ ಅನ್ಕೊಂತೀನಿ. ಏನಿರೋ ಇಷ್ಟು ಇನ್ಫಾರ್ಮೇಶನು ಇವೆಲ್ಲ ಕಂಟಿನ್ಯೂ ಆಗಿ ಮಾಡಿ ನೋಡಿದೆ ನಿಮ್ಗಿರೋ ಕಂಪ್ಲೀಟ್ blackmagic matamantra ಎಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ಜ್ಯೋತಿಷ್ಯ ಪ್ರಪಂಚ ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಇನ್ನು ಈ ಪ್ರಶ್ನಾಶಾಸ್ತ್ರ ಕೇಳಬೇಕು, ನನ್ನ ಜಾತಕ ಕೇಳ್ಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಳ್ಳಿ. ಮಿಸ್ ಮಾಡ್ದಿರೋ ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much.